ಇವತ್ತಿನ ದಿವಸ ನಗರಸಭೆಯ ಆವರಣ ನಗರಸಭೆಯ ಸರ್ ಎಂ ವಿಶ್ವೇಶ್ವರ ಮೀಟಿಂಗ್ ಹಾಲ್ನಲ್ಲಿ ಸಾಮಾನ್ಯ ಮಾನ್ಯ ಅಧ್ಯಕ್ಷರು ಬೆಳಗ್ಗೆ ಬಜೆಟ್ ಮೀಟಿಂಗ್ ಮಾಡಿದ್ರು. ಆ ಬಜೆಟ್ ಮೀಟಿಂಗ್ ನಮ್ಮೆಲ್ಲ ಸದಸ್ಯರು ನಾವೆಲ್ಲ ಹಾಜರಾಗಿ ಏನು ಮುಂದೆ Ranebennur ಅಭಿವೃದ್ಧಿಗೆ ಸಹಕರಿಸಬೇಕು ಸಹಕರಿಸಿದ್ವಿ. ಅದೇ ರೀತಿ ಈಗೂ ಸದ್ಯ ಮೀಟಿಂಗ್ ಮಾಡಿದ್ರು. ಆ ಜನರಲ್ ಮೀಟಿಂಗ್ನಲ್ಲಿ ಸುಮಾರು ನೂರು ವಿಷಯಗಳು ಇದ್ವು. ಆ ನೂರು ವಿಷಯದಲ್ಲಿ ಎಂಬತ್ತೆಂಟನೇ ವಿಷಯದವರೆಗೂ ಸಮ ಸರಾಗವಾಗಿ ಮೀಟಿಂಗ್ ಬಂತು. ಅವರು ನಮ್ಮ ಚರ್ಚೆ ನಡೆಬಟ್ಟಲೆ ಎಂಬತ್ತೆಂಟನೇ ವಿಷಯ ನೂತನವಾಗಿ ಸ್ಥಾಯಿ ಸಮಿತಿ ಸದಸ್ಯರನ್ನ ಆಯ್ಕೆ ಮಾಡೋ ವಿಚಾರದಲ್ಲಿ ಮಾನ್ಯ ಅಧ್ಯಕ್ಷರು ಆ ವಿಷಯನ ಮಂಡಿಸಿ ನೂತನ ಸ್ಥಾಯಿ ಸಮಿತಿ ಅವರ ಆಡಳಿತ ಪಕ್ಷದವರು ಅದನ್ನ ನೂತನ ಸ್ಥಾಯಿ ಸಮಿತಿ ಸದಸ್ಯರುಗಳ ಒಂದು ಒಂಬತ್ತು ಜನರ ಪಟ್ಟಿಯನ್ನು ಓದಿದ್ರು, ಅದನ್ನ ಅನುಮೋದನೆ ಮಾಡಿದ್ರು. ನಾವು ಅದನ್ನ ಇದು ಅವರಿಗೆ ಇರ್ತಕ್ಕಂಥ ಸಂಖ್ಯಾಬಲದ ಮೇಲೆ ನೂತನ ಸ್ಥಾಯಿ ಸಮಿತಿ ಸದಸ್ಯರನ್ನ ಮಾಡೋಕ್ಕಾಗಲ್ಲ, ಹಾಗಾಗಿ ನಮ್ಮ ಒಂದು ಸಂಖ್ಯಾಬಲದ ಮೇಲೆ ಸ್ಥಾಯಿ ಸಮಿತಿಯನ್ನ ನೀವು ಕನ್ಸಿಡರ್ ಮಾಡಬೇಕು. ಕೂಡಲೇ ಅದನ್ನ ನೀವು ಅದನ್ನ ನಾವು ಒಂಬತ್ತು ಜನ ಸದಸ್ಯರನ್ನ ಅನು ಓದಿ ಹೇಳಿ ಇವ್ರನ್ನ ಅಕ್ಸೆಪ್ಟ್ ಮಾಡ್ಬೇಕಂತಂದು ಹೇಳಿದಾಗ ಅವರು ಅವ್ರ ಸಂಖ್ಯಾಬಲವನ್ನು ಎಣಿಸ್ಕೊಂಡು ಅವ್ರು ಯಾವಾಗ ಸಂಖ್ಯಾಬಲ ಇಲ್ಲ ಅಂತಂದು ಗೊತ್ತಾಯ್ತು, ನಮ್ಮ ಉಪಸೂಚನೆಯನ್ನ ಮತಕರ ಹಾಕ್ಬೇಕು, ಇಲ್ಲ ಅದನ್ನ ಅಕ್ಸೆಪ್ಟ್ ಮಾಡ್ಬೇಕು. ಆದ್ರ ಅವ್ರು ಎರಡೂ ಮಾಡ್ಲಿಲ್ಲ, ಮೀಟಿಂಗ್ ಅನ್ನ ಮುಂದೂಡಿದ್ವಿ ಅಂತಂದು ಹಾಕಿದ್ರು. ಅಂದ್ರೆ ಅವ್ರ ಸಂಖ್ಯಾಬಲ ಇಲ್ಲದಕ್ಕ. ಅಂದ್ರೆ ಇದು ಏನ್ ತೋರಿಸ್ತತಿ ಅಂದ್ರ ಸಂವಿಧಾನವನ್ನ ಧಿಕ್ಕರಿಸೋದಲ್ದ ಅದನ್ನ ಕಗ್ಗೊಲೆ ಮಾಡೋ ಒಂದು ಹುನ್ನಾರ ನಡೆದತಿ ಈಗಿನ ಒಂದು ನೂತನ ಅಧ್ಯಕ್ಷರದು ಮತ್ತು ಅವರ ಒಂದು ಸದಸ್ಯರ ಮಂಡಳಿದು. ಹಾಗಾಗಿ ನಾವು ಇದನ್ನ ಕೂಡಲೇ ಹೈಕೋರ್ಟ್ಗೆ ಹಾಕಿ ಅದನ್ನ ಏನು ಅದರಿಂದ ನಾವ್ ಏನ್ ನ್ಯಾಯ ದೊರಕಿಸ್ಕೋಬೇಕು ಅದನ್ನ ನ್ಯಾಯ ದೊರಕಿಸ್ಬೇಕು ಅಂತಂದು ನಾವು ತೀರ್ಮಾನ ಮಾಡಿದೀವಿ. ಹಾಗಾಗಿ ಆ ನೂತನ ಸದಸ್ಯರನ್ನ ಏನು ನೂತನವಾಗಿ ಅಧ್ಯಕ್ಷರು ಏನು ತಪ್ಪು ಮಾಡಿದಾರ ಆ ತಪ್ಪನ್ನ ನಾವು ಪೌರಾಯುಕ್ತರಿಗೆ ಕೇಳಿದ್ರೆ ನನಗೇನು ಗೊತ್ತಿಲ್ಲ, ನಾನು ಮೀಟಿಂಗ್ ಅಲ್ಲಿ ಒಬ್ಬ ಇದು ಅವರು ಅಧ್ಯಕ್ಷರು ಏನ್ ಹೇಳ್ತಾರ ಅದಕ್ಕೆ ನಿರ್ಣಯಕ್ಕೆ ನಾನು ಬದ್ಧವಾಗಿರ್ಬೇಕು. ಅವ್ರ ಮೀಟಿಂಗ್ ಮುಂದೂಡ್ಯಾರ ಮುಂದೂಡ ಮುಂದೂಡ್ಬೇಕಾದ್ರ ಮೀಟಿಂಗ್ ಅನ್ನ ಅವರು ಇದನ್ನ ವಿಷಯನ್ನ ಮಂಡನೆ ಮಾಡಬಾರ್ದತ್ತು. ಮಂಡನೆ ಮಾಡ್ಯಾರ, ಮಂಡನೆ ಮಾಡಿ ಮ್ಯಾಲ ಅದನ್ನ ಪೂರಾಗಡಿ ಮಾಡ್ಬೇಕು. ಪೂರಾಗಡಿ ಮೇಲೆ ಮಾಡಿ ಮೇಲೆ ಮುಂದೂಡಲಿ, ಅದನ್ನ ಅರ್ಧ ಮುರ್ಧ ಮಾಡಿ ಅವ್ರ ಕೋರಂ ಇಲ್ಲ ಅನ್ನೋತಲೆ ಮುಂದೂಡೋದು ಇದು ಎಷ್ಟು ಸಮಂಜಸ ಅಂತಂದೇಳಿ ನಾವು ಈ ಮೂಲಕ ನಾನು ತಿಳ್ಸಕ್ ಇಷ್ಟಪಡ್ತೀನಿ ಅಂತಂದೇಳಿ ನನ್ನ ಮಾತು ಮುಗಿಸ್ತೀನಿ.
ಇವತ್ತಿನ ದಿವಸ ಬೆಳಗ್ಗೆದ್ದ ಹನ್ನೊಂದು ಗಂಟೆಗೆ ಆಯವ್ಯಯ ಮಂಡಿಸಿದ್ವಿ. ನಾವೆಲ್ಲರೂ ಸರ್ವಾನುಮತದಿಂದ ಊರ ಅಭಿವೃದ್ಧಿಗೋಸ್ಕರ ಆ ಒಂದು ಬಜೆಟ್ ಪಾಸ್ ಮಾಡ್ಕೊಂಡ ನಂತರ ಊಟ ಮಾಡಿ ಎರಡು ಗಂಟೆಗೆ ಸಭೆ ಸೇರಿದ್ವಿ. ಆ ಸಭೆಯಲ್ಲಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಅಭಿವೃದ್ಧಿ ಕೆಲಸಕ್ಕೆ ಎಂಬತ್ತೇಳು ವಿಷಯಗಳನ್ನು ನಾವೆಲ್ಲ ಸೇರಿ ಪಾಸ್ ಮಾಡಿದ್ವಿ. ತದನಂತರ ಇರ್ತಕ್ಕಂಥ ಎಂಬತ್ತೆಂಟನೇ ವಿಷಯ ಸ್ಥಾಯಿ ಸಮಿತಿ ರಚನೆ ಮಾಡ್ತಕ್ಕಂಥ ವಿಷಯ ಇತ್ತು. ಆ ವಿಷಯದಲ್ಲಿ ಸಂಬಂಧಪಟ್ಟ ಅಧ್ಯಕ್ಷರು ತಮ್ಮ ಸಂಖ್ಯೆಯನ್ನು ನೋಡಿದೆ ವಿಷಯವನ್ನು ಮಂಡಿಸಿದ್ರು. ಆ ವಿಷಯದಲ್ಲಿ ಮಂಡಿಸಿ ಮತ್ತು ಅವರು ಸೂಚಕರು ಮತ್ತು ಅನುಮತಿ ಎರಡು ಪಡೆದು ತದನಂತರ ಅವರ ಸಂಖ್ಯೆ ಕಡಿಮೆ ಇದ್ದಾಗ ನಾವು ನಮ್ಮದಾದ ಒಂದು ಸಂಖ್ಯೆ ಕೊಟ್ಟು ನಮ್ಮ ಸ್ಥಾಯಿ ಸಮಿತಿ ರಚನೆ ಮಾಡಬೇಕಂತೇಳಿ ನಾವು ಕೋರಿದಾಗ ಅದನ್ನು ತಿರಸ್ಕಾರ ಮಾಡಿ ಮತ್ತು ಉಪಸೂಚನೆ ನಮ್ಮ ಅದು ತಿರಸ್ಕಾರ ಮಾಡಿ ಅವ್ರ ನಡುವೆ ಎದ್ದು ಸಂವಿಧಾನಕ್ಕೆ ಉಲ್ಲಂಘನೆ ಮಾಡುವ ಜೊತೆಯಲ್ಲಿ ನಗರ ಮುನ್ಸಿಪಾಲ್ಟಿ ಒಂದು ಕಾಯ್ದೆಯನ್ನು ಉಲ್ಲಂಘನೆ ಮಾಡಿದ್ದಾರೆ. ಅವರಿಗೆ ನಾವು ಜಿಲ್ಲಾಧಿಕಾರಿ ಮುಖಾಂತರ ಮತ್ತು ಹೈಕೋ ಸಂಬಂಧಪಟ್ಟ ಉಚ್ಚ ನ್ಯಾಯಾಲಯಕ್ಕೆ ಮತ್ತು ಶ್ರೇಷ್ಠ ನ್ಯಾಯಾಲಯಕ್ಕೆ ನಾವು ಹೋಗ್ತೇವೆ ಅಂತೇಳಿ ಎಲ್ಲ ಸದಸ್ಯರು ಒಕ್ಕೂರಿನಿಂದ ಒಂದು ಈ ವಿಷಯವನ್ನು ಮಂಡಿಸ್ತಾ ಇದ್ವಿ.
ಏನ್ ಈ ದಿನ ಬೆಳಗ್ಗೆಯಿಂದ ಒಂಬತ್ತು ಗಂಟೆಯಿಂದ budjetmeeting ಆಯ್ತು, ಆಮೇಲೆ ಎರಡು ಗಂಟೆಯಿಂದ ಸಾಮಾನ್ಯ ಸಭೆ ಶುರುವಾಯ್ತು. ಪ್ರತಿಯೊಂದು ಚರ್ಚೆ ವಿಷಯನ ನಾವು ಚರ್ಚೆ ಮಾಡಿದ್ವಿ. ಪ್ರತಿಯೊಂದು ವಿಷಯ ಚರ್ಚೆ ಮಾಡಬೇಕಾದ್ರೂ ಸಹಿತ ಅವ್ರು ನಮಗೆ ಚರ್ಚೆ ಮಾಡಿಕೊಟ್ಟಿಲ್ಲ ಅಂದ್ರೂ ನಾವು ಬಿಟ್ಟಿಲ್ಲ, ಚರ್ಚೆ ಮಾಡಿದೀವಿ. ಎಂಬತ್ತೆಂಟನೇ ವಿಷಯ ಬಂದಾಗ ಹೆಚ್ಚು ಕಮ್ಮಿ ಆರೂವರೆ ಏಳು ಗಂಟೆ ಆಗಿ ಬರುತ್ತೆ. ಆ ಟೈಮ್ನಲ್ಲಿ ಅವರು ಅವ್ರ ಸದಸ್ಯರುಗಳು ಇರಲಿಲ್ಲ. ಅದನ್ನು ನೋಡ್ದಂಗೆ ಆ ವಿಷಯನ ಅವ್ರು ಮಂಡಿಸಿ ಮಂಡಿಸಿದ ಮೇಲೆ ನಾವು ಅದಕ್ಕೆ ಉಪಸೂಚನೆ ಕೊಟ್ವಿ. ನಮ್ದು ಒಂದು ಕಮಿಟಿ ತೋರಿಸಿ ಉಪಸೂಚನೆ ಕೊಟ್ರೆ ಉಪಸೂಚನೆ ನೋಡಿ ಸಹಿತ ಈ ವಿಷಯ ಮುಂದೂಡ್ತೀವಿ ಅಂತ ಅಧ್ಯಕ್ಷರು ಎದ್ದು ಹೋದ್ರು. ಉಪಸೂಚನೆ ಕೊಟ್ಟ ಮೇಲೆ ಅದ್ರದ್ದು ಅದೇನು ಅಂತ ತೀರ್ಮಾನ ಆಗ್ಬೇಕು. ಒಂದು ಉಪಸೂಚನೆಗೆ ಮತ ಹಾಕ್ಬೇಕು, ಇಲ್ಲ ಉಪಸೂಚನೆ ತಗೊಂಡು ನಮ್ದು ಏನೈತಿ ನಾವು ಮಾಡಿಸ್ಬೇಕು. ಆದ್ರೆ ಮಾಡ್ಲಿಲ್ಲ, ಎರಡು ಮಾಡ್ಲಿಲ್ಲ. ಇದು ತಪ್ಪು. ಪೌರಾಯುಕ್ತರು ಇದಕ್ಕೆ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇದು ಮುಂದೆ ನಾವು ಮುಂದಿನ ಯಾವ ರೀತಿ ಇದೆ ಆ ರೀತಿ ತಗೊಂಡು ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳು ಸಹಿತ ಇದಕ್ಕೆ ಸಾಕ್ಷಿಯಾಗಿದ್ರು.
ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು
ಎಲ್ಲ ಮೂವತ್ತೈದು ಜನ ಮೆಂಬರ್ಸ್ ಇದಕ್ಕೆ ಆ, ಹೊಣೆಗಾರರೇ ಆಗ್ತಾರೆ. ಹಾಗಾಗಿ ಇದು ನಾವು ಕೋರ್ಟ್ ಕೋರ್ಟ್ ಮುಖಾಂತರ ಇದಕ್ಕೆ ಏನ್ ಬೇಕು ಉತ್ತರ ತಗೊಂತೀವಿ.